ನಮಸ್ತೆ ಎಲ್ಲ ಸ್ನೇಹಿತರಿಗೂ. ಕನ್ನಡ ನಾಡಿನ ಪ್ರೀತಿಯ ಭುವನೇಶ್ವರಿಯ ರಾಜಧಾನಿ, ಜಾಗತಿಕವಾದ ಜಗಮಗಿಸುವ ನಗರ, ಏಷ್ಯಾ ಖಂಡದಲ್ಲಿಯೇ ಕ್ಷಿಪ್ರಗತಿಯಲ್ಲಿ ಪ್ರಗತಿಯನ್ನು ಕಾಣುತ್ತಿರುವ ಅರ್ಕಾವತಿ ವೃಷಭಾವತಿಯ ನದಿಯ ದಡದ ಮೇಲಿರುವ ಹೆಮ್ಮೆಯ ನಗರ. ನೀ ಶ್ರೀಮಂತನಾಗಿರು, ನೀ ಬಡವನಾಗಿರು, ನೀ ಮಧ್ಯಮದ ವರ್ಗವನಾಗಿರು, ಯಾವುದೇ ಭೇದವಿಲ್ಲದೆ ಕನ್ನಡಾಂಬೆಯು ತನ್ನ ತೊಟ್ಟಿಲದ ಒಡಲು ಮೂಲಕ ಸಾಕಿ ಸಲಹುತ್ತಿರುವ ನನ್ನ ಪ್ರೀತಿಯ ಬೆಂಗಳೂರು. ಈ ಬೆಂಗಳೂರು ಕಡೆಯಿಂದ ನಿಮ್ಮೆಲ್ಲರಿಗೂ ಶರಣಾರ್ಥಿ. ಭಾರತದಲ್ಲಿ ಹತ್ತೊಂಬತ್ ನೂರ ಐದರಲ್ಲಿ ಮೊದಲು ವಿದ್ಯುತ್ತನ್ನು ಪಡೆದ ನನ್ನ ಬೆಂಗಳೂರು ನೂರಾರು ಕಂಪನಿಗಳಿಗೆ ನೆಲೆಯಾಗಿದೆ. ನಮ್ಮ ರಾಜ್ಯದವರು ಅಷ್ಟೇ ಅಲ್ಲ, ಹೊರ ರಾಜ್ಯದವರಿಗೂ ಉದ್ಯೋಗವನ್ನು ನೀಡುತ್ತಿರುವ ಸಿಲಿಕಾನ್ ವ್ಯಾಲಿ. ಅಯ್ಯೋ, ನನಗೆ ಓದಲು ಮತ್ತು ಬರೆಯಲು ಬಾರದಿದ್ದರೇನಂತೆ, ಬನ್ನಿ ಕನ್ನಡ ಮತ್ತು ಬೆಂಗಳೂರನ್ನು ಗೌರವಿಸಿ ನಿನಗೆ ಅನ್ನ, ವಸತಿ ಮತ್ತು ನೆಲೆಯನ್ನು ಕಲ್ಪಿಸುವ ಅದುವೇ ನನ್ನ ಕರ್ನಾಟಕದ ಹೆಮ್ಮೆಯ ನಗರ ಬೆಂಗಳೂರು. ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಒಂದು ಪ್ರಮುಖ ನಗರವಾಗಿ ಬೆಳೆದ ಈ ಬೆಂಗಳೂರು. ಬನ್ನಿ ಹಾಗಾದರೆ ಇಂಥ ಬಹು ಜನಾಂಗೀಯ ಬಹು ಸಂಸ್ಕೃತಿಯ ನಗರವಾಗಿರುವ ಈ ಬೆಂಗಳೂರು ನೋಡ್ಕೊಂಡು ಬರೋಣ. ನಾವು ಮೊದಲು ನೋಡಬೇಕಾದದ್ದು ಇಸ್ಕಾನ್ ಅಥವಾ ರಾಧಾಕೃಷ್ಣನ ಮಂದಿರ. ಇಂಥ ಲವ್ಲಿ ಬೆಂಗಳೂರನ್ನು ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನೆಲ್ ಆದ ಎಂ ಟ್ರಾವೆಲ್ ಮೀಡಿಯಾ ಜೊತೆ ನೀವು ಸದಾ ಟಚ್ ಅಲ್ಲಿ ಇರಿ ಅನ್ನುತ್ತಾ ಇಂಥ ಕಲರ್ಫುಲ್ ಬೆಂಗಳೂರನ್ನು ನಿಮ್ಮ ಮುಂದೆ. ಯದಾ ಯದಾ ಹಿ ಧರ್ಮಸ್ಯಂ ಗ್ಲಾನಿರ್ಭವತಿಂ ಭಾರತಂ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಸೃಜಮಾಮುಹಂ ಪರಿತ್ರಾಯಣ ಸಾಧುನಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯಂ ಸಂಭವಾಮಿ ಯುಗೇ ಯುಗೆ. ಹರೇ ರಾಮ್ ಹರೇ ಕೃಷ್ಣ. ಈ ಇಸ್ಕಾನ್ ಮಂದಿರವು ಸಾಮಾಜಿಕ ಕಾರ್ಯ, ಶೈಕ್ಷಣಿಕ ಕಾರ್ಯ, ಆರೋಗ್ಯ ಸೇವೆಗಾಗಿ ಈ ಮಂದಿರವು ನಿರ್ಮಾಣವಾಯಿತು. ಭಕ್ತಿ ಎಸಿ ವೇದಾಂತ ದಾಸರಿಂದ ನಿರ್ಮಾಣವಾದ ಈ ಮಂದಿರವು ಭಾರತದ ಮಾಜಿ ರಾಷ್ಟ್ರಪತಿಯಾದ ಶಂಕರ್ ದಯಾಳ ಶರ್ಮರವರಿಂದ ಲೋಕಾರ್ಪಣೆಗೊಂಡಿತು. ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಿಗೆ ಮಿಡ್ ಡೇ ಮೀಲ್ ಅನ್ನು ಒದಗಿಸುತ್ತಿರುವ ಹೆಮ್ಮೆಯ ಇಸ್ಕಾನ್. ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ.
ಹರೇ ರಾಮ್ ಹರೇ ಕೃಷ್ಣ.